ಇವತ್ತು ನಾವು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಏನಾಗಿದೆ, ಸೇರಿಕೊಳ್ಳುವಂಥ ಸೌಜನ್ಯ ಅವರಲ್ಲಿ ಮೂಡಲಿಲ್ಲ. ನಾನೊಂದು ಹೇಳ್ತೀನಿ, ಹೋರಾಟ ಎಲ್ಲರೂ ಸೇರಿ ಮಾಡ್ಬೇಕು. ನೀವು ಟೀ ಕುಡಿಯೋಕೆ ನೀರು ಕೊಡೋರು ಯಾರು ನೀನು? ಹಂಗಾಗಿ ಎಲ್ಲರೂ ಸೇರ್ಕೊಳ್ಳಿ ಅಂತ ನಾನು ಅವ್ರಿಗೆ ಮನವಿ ಮಾಡ್ತಾ, ಈಗಾಗಲೇ ಮಾತಾಡಿದಾರಲ್ಲ, ನಾವು ಕುಣಿಗಲ್ಗೆ ಮೂರು ಟಿ ಎಂ ಸಿ ಕೊಡ್ಲಿಕ್ಕೆ ನಮ್ದು ಇರೋದಿಲ್ಲ. ಅವರು ರೈತರೇ. ಆದ್ರೆ ಹೆಂಗೆ ಹಿಂದೆ ವೈ ಕೆ ರಾಮಯ್ಯನವರು ಹೋರಾಟ ಮಾಡಿ ಚಾನಲ್ ಮಾಡಿಸಿದ್ದಾರೆ. ಆ ಚಾನಲಲ್ಲಿ ನೀರನ್ನ ತೆಗೆದುಕೊಂಡು ಹೋಗ್ಬೇಕೆ ಹೊರತು ಎಷ್ಟು ಮಾಡ್ತೀರಿ? ಹಿಂದೆಲೂ ಒಂದು ಸರ್ಕಾರ ಇತ್ತು. ಇದೇ ಸಿದ್ದರಾಮಯ್ಯನವರು ಟೆಕ್ನಿಕಲ್ ಕಮಿಟಿ ಮಾಡಿ ಎಕ್ಸ್ಪ್ರೆಸ್ಗೆ ಒಪ್ಕೊಂಡಿದ್ರು. ಆದ್ರೆ ನಮ್ಮ ಬಿಜೆಪಿ ಮುಖಂಡರುಗಳು, ಶಾಸಕರು, ದಳದವರೆಲ್ಲ ಗಲಾಟೆ ಮಾಡಿ ತಂದವ್ರೆ. ಹೇಳ್ತಾರೆ ನಮ್ಮ ಯಾರೋ ಸ್ನೇಹಿತರು, ಸಚಿವರು, ಕ್ಯಾಬಿನೆಟ್ ಡಿಸಿಷನ್. ಅಯ್ಯದ್ರ ರಘುನಾಡ, ಕ್ಯಾಬಿನೆಟ್ ಏನು ದೇವಲೋಕದ್ದದು? ಕ್ಯಾಬಿನೆಟ್ ಏನು ದೇವಲೋಕದ್ದ? ನನ್ನಂಗೆ ಸುರೇಶ್ ಗೌಡರಿಗೆ ಗೆದ್ದವ್ರೆ, ಆ ಪಾರ್ಟಿ ಮೆಜಾರಿಟಿ ಮಿನಿಸ್ಟರ್ ಆಗಿದ್ದಾರೆ, ಕ್ಯಾಬಿನೆಟ್ ಅಪ್ಪ, ಅದೇ ದೇವಲೋಕದ? ಯಾಕೆ ಸಿದ್ದರಾ ಯಡಿಯೂರಪ್ಪನವರು ಕ್ಯಾಬಿನೆಟ್ ಮೀಟಿಂಗ್ ರದ್ದು ಮಾಡಿಲ್ವೇನ್ರಿ? ಇವರು ರದ್ದು ಮಾಡೋ ಶಕ್ತಿ ಇಲ್ವಾ? ಇವ್ರಿಗೆ ಸಿದ್ದರಾಮಯ್ಯಂಗೆ ತಾಕತ್ತೇ ಇಲ್ಲ. ಯಾಕೆ ಅಂದ್ರೆ ನಾನು ಮೊನ್ನೆ ಮೀಟಿಂಗ್ನಲ್ಲಿ ಹೇಳ್ದೆ, ಪಕ್ಕದಲ್ಲಿ ಕೂತ್ಕೊಂಡು, ಇದು ಬೇಡ ಕಣಣ್ಣ, ಒಳ್ಳೇದಲ್ಲ, ಉಪಮುಖ್ಯಮಂತ್ರಿ ಹೇಳಿ ಅಂದ್ರೆ ಬಾಯೇ ಬಿಡ್ಲಿಲ್ಲ ಗಿರಾಕಿ. ನಮ್ ನರ್ಸಗೌಡರಲ್ಲಿ ನಿಂತವ್ ನೋಡು, ಹೋರಾಟ ಕಷ್ಟ ಅಂತ ಭಾಷಣ ಕೇಳ್ತಿದ್ದ ಅವನು, ಅಂತ ಗಿರಾಕಿಗಳೇ ಜಾಸ್ತಿ. ಅದಲ್ಲ, ಹೋರಾಟ ಹೋರಾಟ ಕೆಚ್ಚು ಕೆಚ್ಚಿರ್ಬೇಕು, ಎದರಬಾರ್ದು. ಹಂಗಾಗಿ ಇವತ್ತು ಏನ್ ಹೇಳ್ತಿದ್ದಾರೆ, ಏನು ಡಿ ಕೆ ಶಿವಕುಮಾರ್ ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ, ಚನ್ನಪಟ್ಟಣದಲ್ಲಿ ಅದೆಲ್ಲ ಗೆದ್ಬಿಟ್ಟಿದೀವಿ ಅನ್ನೋದು. ಈ ಭೂಮಂಡಲ ಗೆದ್ದಂಗ ಅಂತ ಮುಂಡೆ ಮಕ್ಕಳು ಏನ ಮಾಡೋದು ನಾವು? ಎರಡೆರಡು ಸರಿ ಸೋತಿದ್ರು ಪಾಪ ಅವರು, ಜನ ಓಟ್ ಕೊಟ್ಟವ್ರೆ. ಕಾಂಗ್ರೆಸ್ ಅಲ್ಲಿ ಕೊಡುಗೆ ಏನ್ರಿ ಎಲ್ಲ ಐತೆ ಮಣ್ಣು? ದುಡ್ಡು ಕೊಟ್ಟಿರ್ಬೋದು, ಮೂರ್ ಮೂರ್ ಸಾವಿರ ಕೊಟ್ರು ಒಂದು ಓಟ್ಗೆ, ಅದು ಬೇರೆ ವಿಚಾರ. ನಾನು ಹೇಳ್ತೀನಿ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ಇದು ಚನ್ನಪಟ್ಟಣ ಅಲ್ಲ, ನಿಮ್ಮ ಕನಕಪುರವೂ ಅಲ್ಲ, ಇದು ತುಮಕೂರು ಜಿಲ್ಲೆ. ತುಮಕೂರು ಜಿಲ್ಲೆ ಇದು. ಕೆ ಲಕ್ಕಪ್ಪನಂತವ್ರು, ವೈ ಕೆ ರಾಮಯ್ಯನಂತವ್ರು ಹೋರಾಟ ಮಾಡಿದಂತ ಜಿಲ್ಲೆಗಳ. ನೀನಿನ್ನು ಬಚ್ಚ ಕಣ್ಬಿಟ್ಟಿಲ್ಲ. ಯಾವ್ದೋ ರೀತಿ ದುಡ್ಡು ಮಾಡ್ಕೊಂಬಿಟ್ಟ ತಕ್ಷಣಕ್ಕೆ ನೀನು ದೊಡ್ಡ ಲೀಡರ್ ಆಗಕ್ ಸಾಧ್ಯ ಇಲ್ಲ. ತಾಕತ್ತಿದ್ರೆ ಬಾರಪ್ಪ, ನೂರು ಜನ ಕರ್ಕೊಂಡು ನಾವು ನೀವು ಮುಖ್ಯಮಂತ್ರಿ ಮಾಡ್ತೀವಿ. ತಾಕತ್ತಿದ್ರೆ ಬಾರ ಈಚೆಗೆ.
ಇಪ್ಪತ್ತೈದು ಜನ ಇಪ್ಪತ್ತೈದು ಜನ ಎಮ್ ಎಲ್ ಎ ಇಲ್ಲ ನರ್ಸಗೌಡ, ನಿಮ್ ಫ್ರೆಂಡ್ಗೆ ಹೇಳು ಏನ್ ತಾಕ್ ಏ ನಫ್ಕಟಲ್ ಕಾಂಗ್ರೆಸ್ ಅಲ್ಲಿ ಗೆಲ್ಸ್ಕೊಂಡು ನಾಚಿಕೆ ಆಗಲ್ಲ ನಿಮ್ಗೆ? ಥೂ, ನಿಮ್ ಮಕ್ಳು ಬೆಂಕಿ ಹಾಕ. ಯಾವನ ಯಾವ ಪಾರ್ಟಿ ಯಾವ ಪುಟ್ಗೋಸೆ, ರೈತ ಮುಖ್ಯ, ರೈತ ಮುಖ್ಯ. ಪಾರ್ಟಿ ಕಟ್ಕೊಂಡು ಏನಾಯ್ತದೆ ಮೊನ್ನ ನೀವೇ ಇನ್ನೂ ಪಾರ್ಟಿ ಬರ್ತಾರೆ. ಇವತ್ತು ಬೆಳಗ್ಗೆ ನನಗೆ ಬಹಳ ಜನ ಪೊಲೀಸ್ ಅಧಿಕಾರಿಗಳು ಹೇಳಿದ್ರು, ನಾವು ನಿಮ್ಮ ಹೊಟ್ಟೆಲಿ ಜೊತೆಲಿ ಇರ್ತೀವಿ ಅಂತ. ಪಾಪ ಯಾತಕ್ಕೆ ಅಂದ್ರೆ ಅವರೆಲ್ಲ ನಮ್ಮ ಜಿಲ್ಲೆ ರೈತರ ಮಕ್ಕಳೇ, ಅವ್ರಿಗೆ ಗೊತ್ತಿದೆ ಕಷ್ಟ ಏನು ಅಂತ. ಪಾಪ ನನಗೆ ಹೇಳಿದ್ದಾರೆ, ಸಹಕಾರ ನೀಡಿದ್ದಾರೆ. ನಾನು ಅವ್ರಿಗೂ ಸಹ ಧನ್ಯವಾದ ಹೇಳ್ತಾ ಇದ್ದೇನೆ. ಬಂಧುಗಳೇ, ಯಾವುದೇ ಕಾರಣಕ್ಕೂ ಬಿಡಕ್ ಆಗೋದಿಲ್ಲ. ಸನ್ಮಾನ ನಾನು ಒಬ್ಬ ಇದ್ರ ರಾಜೀನಾಮೆಗಳು ಹೋರಾಟ ಮಾಡಿವೆ. ಯಾಕ ಎಡಬಾರ್ಗಳು ಗೆಲ್ಸ್ಕೊಂಡಿದ್ರಲ್ಲಿ ನಾವ್ಯಾಕೆ ಫಲಸ್ ತಂದು ಆದ್ರೂ ಹೆದರಬೇಡಿ, ನಾವಿದ್ದೀವಿ ನಿಮ್ ಜೊತೆಲಿ. ಯಾವುದೇ ಕಾರಣಕ್ಕೂ ಹೋರಾಟಕ್ಕೆ ನಾವಿರ್ತೀವಿ. ಒಂದ್ ಹೇಳ್ತೀನಿ ಕೇಳಿ, ಪಾಪ ಅವನು ಚೀಫ್ ಇಂಜಿನಿಯರು ಪಡೀರ ಅಂತ ಒಳ್ಳೆಯವನು, ಅವನು ಒಳ್ಳೆಯವನು, ಮಧುಗಿರಿ ಅವನು, ನಮ್ಮ ನಾಗಣ್ಣವ್ರ ಮಗ, ಬಹಳ ವರ್ಷದ ಸೀನಿಯರ್ ಲೀಡರ್ ಅವರು, ಅವ್ರ ಮಗ ಇದು ಚೀಫ್ ಇಂಜಿನಿಯರ್ಗೆ ಹಾಕಿ ಹಾಕೊಂಡಿದ್ದಾರೆ. ಅವನಿಗೆ ಈ ಎಕ್ಸ್ಪ್ರೆಸ್ ಲೈನ್ಗೆ ಮುನ್ನೂರು ಕೋಟಿ ಬಿಲ್ ಮಾಡುವಂತ ಪ್ರೆಷರ್, ಮುನ್ನೂರು ಕೋಟಿ ಇವ್ರ ಅಪ್ಪಂದೇನ್ರಿ? ಕಟ್ಟೋ ನಾವು ಟ್ಯಾಕ್ಸ್, ಜಿ ಎಸ್ ಟಿ ಕಟ್ಟೋ ನಾವು, ಮುನ್ನೂರು ಕೋಟಿ ಮಾಡಿ ಅವ್ನು ಮಾಡಿ ಅವ್ನು ಜೈಲ್ಗೆ ಹೋದ್ರೆ ರಿಟೈರ್ಡ್ ಹತ್ರ ಬಂದು ಅವ್ನ ಕತೆ ಏನಾಗಬೇಕು? ಏನ್ರಿ ಆಗ್ಬೇಕು? ಅವನು ಆಗೋದಿಲ್ಲ ಅಂತಂದ್ರೆ ಬೈಯಂಗಿಲ್ಲ. ಹಾಗಾಗಿ ಇವತ್ತು ಸಿದ್ದರಾಮಣ್ಣವ್ರಿಗೆ ಒಂದು ಮಾತು ಹೇಳಕ್ ಬಯಸ್ತೀನಿ. ಮಾನ್ಯ ಸಿದ್ದರಾಮಣ್ಣ, ನೀನ್ ನಮ್ ಜೊತೆ ಇದ್ದೆ, ಅದೃಷ್ಟನ ಮುಖ್ಯಮಂತ್ರಿ ಆಗಿದ್ದೆ, ನಮ್ದು ವಿರೋಧಿಲ್ಲ. ಮೊದಲು ಸರಿ ಮೊದಲು ಸರಿ ಮುಖ್ಯಮಂತ್ರಿ ಆಗಿದ್ದ, ಸ್ವಲ್ಪ ಲಿಬರಲ್ ಆಗಿದ್ದ. ಈಗ ಕಚಡ ಮುಖ್ಯಮಂತ್ರಿ ಆಗುವ ಕಂಜೂಸ್ ಬಿಟ್ಟ ಮಗ, ಏನ್ ತಾಕತ್ತಿಲ್ಲ. ಒಬ್ಬ ಡಿ ಸಿ ಎಂಗೆ ಹೇಳಕ್ ನಿನ್ ತಾಕತ್ತಿಲ್ಲ ಅಂದ್ರೆ ನೀನ್ ಯಾಕೆ ಮುಖ್ಯಮಂತ್ರಿ ಲೇ? ರಾಜೀವ ಮುಖ್ಯಮಂತ್ರಿ ಅಯೋಗ್ಯನ್ ತಂದು ಇವತ್ತು ಇದೇ ಮಾತನ್ನ ನಾನು ವಿಧಾನಸೌಧದಲ್ಲಿ ಮಾತಾಡ್ತೀನಿ ಸೋಮವಾರ ದಿವಸ. ನಾ ಏನ್ ಹೆದರಕ್ಕಿಲ್ಲ, ನನಗೇನ ಭಯ? ನಾನೇನು ಲಂಚ ಹೊಡೆದಿಲ್ಲ, ಯಾವಂತಗೋ ಚಡ್ಡಿ ಬಿಚ್ಚಿಲ್ಲ, ಏನೂ ಮಾಡಿಲ್ಲ. ನಾನು ಶಿಸ್ತು ಮನುಷ್ಯ, ನನ್ನ ಹತ್ರ ಯಾವನ್ ಬೆಳೆಗಳು ಬೈಯಕ್ಕಿಲ್ಲ. ನಮ್ಮ ಸುರೇಶ್ ಅವರು ನಮ್ಮ ಜೊತೆ ಇರ್ತಾನೆ, ನಮ್ಮ ಜ್ಯೋತಿ ಗಣೇಶ್ ಇರ್ತಾರೆ. ಸ್ಟ್ರೈಕ್ ಮಾಡಿ ಮೊನ್ನೆ ನಾವು ಗಲಾಟೆ ಮಾಡಿದ್ಮೇಲೆ ಈಗ ಎಲ್ಲರಿಗೂ ಕೊಡ್ತೀವಿ ಅಂತ ಹೇಳವ್ನೆ ಲಜ್ಗೆಟ್ ಮನುಷ್ಯ. ಲಜ್ಗೆಟ್ ಇದ್ರೆ ಇವತ್ತು ಸಾವಿರ ರೂಪಾಯಿ ಮಾಡಿದ್ಯಾ? ಇದ್ಯಾರು ಅಕೌಂಟ್ ಕೊಟ್ಟವ್ರಿ? ಎಲ್ಲಿ ಕೊಟ್ಟಿದ್ದೀರ ಅಕೌಂಟ್ ನೀವು? ಇಷ್ಟು ಕೋಟಿ ಬಂದೈತ ಮೊದಲು ಹೇಳಿ. ಏನೋ ಅದನ್ನ ಗ್ಯಾರಂಟಿ ಇವ್ರ ಮನೆ ಮನೆಯಿಂದ ಚಡ್ಡಿ ಜೋಬಿಂದ ಕೊಟ್ಟಂಗೆ ಆಟಾಡ್ತಾರೆ. ಅದಕ್ಕೆ ಮಾನಿಟರಿ ಮಾಡಕ್ಕೆ, ಸರಿಯಾಗಿ ಇಂಪ್ಲಿಮೆಂಟ್ ಆಗಿದ್ರೋ ಇಲ್ಲ ಅನ್ನೋದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರನ್ನ ಅಧ್ಯಕ್ಷರು ಮಾಡಿದ್ದಾರೆ. ಅವ್ರಿಗೆ ಸಂಬಳ ಕೊಡ್ತಾರೆ. ಕಾಂಗ್ರೆಸ್ ಅಪ್ಪ ಮನೆ ದುಡ್ಡೇನ್ರಿ ಸಂಬಳ? ನೀವು ಕಟ್ಟೋ ಜಿ ಎಸ್ ಟಿ ದುಡ್ಡು ಅವ್ರಿಗೆ ಹೆಂಗ್ ಕೊಡ್ತೀರಿ? ಕಾಂಗ್ರೆಸ್ನವ್ರಿಗೆ ಎಲ್ಲರಿಗೂ ಕೊಡ್ಬೇಕು. ಆಯಾ ದಯಮಾಡಿ ನಿಮ್ಗೆ ನಾನು ಕೈ ಜೋಡಿಸಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಇವತ್ತು.